RRR ಅಂತ ಈಗ ಆಲ್ರೆಡಿ ಆಗೋಗಿರೋದ್ರಿಂದ ಎಲ್ಲೋ ಸಣ್ಣ ಒಡಕ್ ಮೂಡ್ಬಿಟ್ಟಿದೆ.
ನಾವು he has grown big. ಇಬ್ಬರು ಒಂದು ಮೂರು ಲೆವೆಲಲ್ಲೂ ದೊಡ್ಡ ದೊಡ್ಡ ಸ್ಟಾರ್ಗಳಾಗ್ಬಿಟ್ಟಿದ್ದಾರೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ರಕ್ಷಿತನ ಎಲ್ಲಿದ್ದಾರೆ? US ಅಲ್ಲಿ ಕುತ್ಕೊಂಡು ನೆಕ್ಸ್ಟ್ ಸ್ಕ್ರಿಪ್ಟ್ ಬಗ್ಗೆ ಮಾಡ್ತಾ ಇದ್ದಾರೆ. ನಾನು ಅದು ರಾಜ್ಬಿ ಅವರು ಎಂಡ್ದು ಒಂದು ಕೋಲದ ಏನು ಸೀಕ್ವೆನ್ಸ್ ಇದೆಯಲ್ಲ, ಅದನ್ನು ಅವರು ಅಲ್ಲಿ ಬಂದು ಮಾಡಿಕೊಟ್ಟಿದ್ರು. ಬಟ್ ಅದಕ್ಕೆ ಅದ್ರದ್ದೇನು ನರ್ತನ ಇದೆಲ್ಲ ಇದೆಯಲ್ಲ, ಅದನ್ನೆಲ್ಲ ರಿಷಭನಾಗ ನಾನೇ ಹೇಳ್ಕೊಟ್ಟಿದ್ದೆ ಆ ಟೈಮಲ್ಲಿ.
ಸೊ ಇದರಲ್ಲಿ ಯಾಕೆ ರಾಜ್ ಬಿ ಶೆಟ್ಟಿ ಇಲ್ಲ, ನೀವಿದ್ದೀರಾ ಕೊರಿಯೋಗ್ರಫಿಲಿ?
ಈ ಸರಿ ಸ್ವಲ್ಪ ನಮಗೆ ಗೊತ್ತಿತ್ತು, ಅಂದರೆ it will reach ಅಂತ. ಬಟ್ ಹಳೆ ಕಾಂತಾರ ಆದರೆ ಅದು it was like unbelievable ಅಂತ ಹೇಳ್ತೀವಲ್ಲ. ಎಲ್ಲ ಎಲ್ಲ ವಿಷಯದಲ್ಲೂ ನಾವೇ ಇದ್ವಿ. ಅದೊಂದು ಖುಷಿ ಇದೆ ನಮಗೆ. ರೋಲ್ ಅದೇನು ಅಂತ ಹೇಳಿದ್ರೆ, ಇನ್ನೊಂದು ಧ್ರುವನ ಎಲ್ಲರೂ ಒಂದು ಬೇರೆ ರೀತಿ ನೋಡಿ ಆಗಿದೆ. ನಿಮ್ಮ ಜಾಗದ ಆಸೆಗೆ ನಿಮಗೆ ಬೇಕಾದಾಗ ನೋಡಿಕೊಳ್ಳಿಕ್ಕೆ ನನ್ನಿಂದ ಆಗುದಿಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಕಾಂತಾರ ಸಿನಿಮಾ ಯಾವ ಮಟ್ಟಿಗೆ ಹೋಗ್ತಾ ಇದೆ ಅಂತ ಪ್ರತಿಯೊಬ್ಬರು ಕೂಡ ಗೊತ್ತು. ವರ್ಲ್ಡ್ ವೈಡ್ ಆ ಕಲೆಕ್ಷನ್ ನೋಡ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಇದೆ. ಆ್ಯಂಡ್ ಈ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರ ಮಾಡಿದ್ದಾರೆ. ಆ್ಯಂಡ್ ಕಾಂತಾರ ಸಿನಿಮಾದಲ್ಲೂ ಕೂಡ ಒಂದು ಪ್ರಮುಖ ಪಾತ್ರವನ್ನು ಮಾಡಿದ್ರು. ಈಗ ಇನ್ನೊಂದು ಸಿನಿಮಾದಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ನ ಕೂಡ ಮಾಡ್ತಿದ್ದಾರೆ. ಅದೆಲ್ಲವೂ ಕೂಡ ಹೇಳ್ತೀನಿ. ಸೊ ಫಸ್ಟ್ ಅವ್ರನ್ನ welcome ಮಾಡ್ತೀನಿ. Swaraj Shetty ಅವ್ರು ನನ್ನ ಜೊತೆ ಇದ್ದಾರೆ. ಹಾಯ್ ಸರ್, ಹೇಗಿದ್ದೀರಾ ಸರ್?
ಹಾಯ್, ಹೇಗಿದ್ದೀರಿ? ಸೂಪರ್, ನೀವು ಹೇಗಿದ್ದೀರಿ?
ಚೆನ್ನಾಗಿದೆ sir, thank you so much. And ನಿಮ್ಗೆ ನೋಡ್ತಾ ಇದ್ರೆ ನನಗೇನೋ ಒಂಥರ ಖುಷಿ ಆಗ್ತಾ ಇದೆ ಸರ್.
ಯಾಕೆ?
ಆ ಕಾಂತಾರ ಸಿನಿಮಾ ನೋಡಿದ್ಮೇಲೆ <laughs> ನಿಮ್ಮನ್ನು ನೋಡಿದ್ಮೇಲೆ ಅದೇನೋ ಒಂಥರ ಖುಷಿ. ಸೊ ಒಬ್ಬ ಈಗ ನಾವು ರಿಷಬ್ ಶೆಟ್ಟಿನ ಡಿವೈನ್ ಸ್ಟಾರ್ ಅಂತ ಕರಿತೀವಿ. ಸೊ ಕಾಂತಾರದಲ್ಲಿ ನೀವು ಅವರ ತಮ್ಮನ್ನ ಕ್ಯಾರೆಕ್ಟರ್ ಮಾಡಿದ್ರಿ. ಆ್ಯಂಡ್ ಚಾಪ್ಟರ್ 1ಅಲ್ಲೂ ಕೂಡ ಒಂದು ಮೇಜರ್ ರೋಲ್ನ ಪ್ಲೇ ಮಾಡಿದ್ದೀರಾ. ಸೊ ಅದರಲ್ಲೂ ನಿಮ್ಮ ಮೇಲೆ ಒಂದು ದೈವ ಬರೋ ಥರ ಒಂದು ಬಂದಾಗ ಅದನ್ನು ಆವಾಗ ನಿಮ್ಮನ್ನು ಮಾತಾಡ್ಸ್ತಿಲ್ಲ, ಅದೇನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಅನಿಸ್ತಾ ಇದೆ.
ದೈವ,
So thank you so much ಇಂಥ ಒಂದು ಬ್ಯೂಟಿಫುಲ್ ಸಿನಿಮಾನ ನಮ್ಗಳಿಗೆ ಕೊಟ್ಟಿರೋದಕ್ಕೆ.
Thank you, thank you.
ಹೆಂಗೆ ಅನ್ನಿಸ್ತಾ ಇದೆ ಸರ್ ನಿಮಗೆ? ಈಗ ಆಲ್ಮೋಸ್ಟ್ ಫಸ್ಟ್ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಒಂದು ಸಿನಿಮಾದಲ್ಲಿ ಮಾಡಿದ್ದೀನಿ ಅಂತ ಹೇಳಿದರೆ, ಆ ಸಿನಿಮಾ ನಾನು ಯಾವುದು ಅಂತ ಹೇಳ್ತೀನಿ. ಫಸ್ಟ್ ಕಾಂತಾರದವರು world wide nearly 900 CR collection ಇದೆ. ಹೆಂಗೆ ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. ಅಂದರೆ ಈ ಸರಿ ಸ್ವಲ್ಪ ನಮಗೆ ಗೊತ್ತಿತ್ತು, ಅಂದರೆ it will reach ಅಂತ.
ಹ್ಞೂ
ಬಟ್ ಹಳೆ ಕಾಂತಾರ ಆದರೆ ಅದು it was like unbelievable ಅಂತ ಹೇಳ್ತೀವಲ್ಲ. ಬರೀ ನಮ್ಮ ಬೆಲ್ಟ್ಗೋಸ್ಕರ ಮಾಡಿ ಆ ಸಿನಿಮಾ ಇಲ್ಲಿ ತನಕ ರೀಚ್ ಆಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಬಟ್ ಈ ಸಿನಿಮಾ ಮಾಡುವಾಗಲೇ, ಆ ವಾಸ್ಟ್ ಕ್ಯಾನ್ವಾಸ್ ನೋಡುವಾಗಲೇ ನಮ್ಗೆ ಗೊತ್ತಾಗ್ತಿತ್ತು.
ಹ್ಞೂ ಹ್ಞೂ
ಬಟ್ ಆ 900 CR ಖುಷಿ ಯಾಕೆ ಜಾಸ್ತಿ ಕೊಡ್ತಾಯಿದೆ ಅಂತ ಹೇಳಿದ್ರೆ, ಅದರ ಹಿಂದೆ 3 ವರ್ಷದ ಒಂದು ದೊಡ್ಡ ಶ್ರಮ ಇದೆ.
ಕರೆಕ್ಟ್.
ನನ್ನನ್ನಂತಲ್ಲ, ಇಡೀ ಒಂದು 1,500 ಜನ ಪಾಪ ಅಷ್ಟು ಜನ ಕಷ್ಟಪಟ್ಕೊಂಡು ಬಂದಿದ್ರು. ಎಷ್ಟು ಜನ ಸ್ಕ್ರೀನ್ ಮೇಲೆ ಕಾಣಿಸಿದಾರೋ ಕಾಣಿಸಿಲ್ವೋ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಬಟ್ ಎಲ್ಲರೂ ಅದೇನು ಹೇಳ್ತೀವಲ್ಲ, ಬ್ಲಡ್ ಸ್ವೆಟ್ ಎವ್ರಿಥಿಂಗ್, ಅದರಿಂದ ಆ ಎಲ್ಲದಕ್ಕೂ ಪ್ರತಿಫಲ ಈ ಸಿನಿಮಾದ್ದು ದೊಡ್ಡ ಸಕ್ಸಸ್ ಅಂತ ನಾನು ಅನ್ಕೊಳ್ತೀನಿ.
ಹ್ಞೂ ಓಕೆ, ಸೊ ಫಸ್ಟ್ ಕಾಂತಾರದಲ್ಲಿ ನೀವು ಆಲ್ಮೋಸ್ಟ್ ಒಂದು ಅರ್ಧ ಸಿನಿಮಾ ನೀವೇ ಕಂಪ್ಲೀಟಾಗಿ ಕಾಣಿಸ್ಕೊಂಡಿದ್ರಿ. ಆಮೇಲೆ ನೀವು ಕೂಡ ಆ ಒಂದು ದೈವ ಬರುವಂಥದ್ದೆಲ್ಲ ಮಾಡಿದ್ರಿ. ಆ್ಯಂಡ್ ತುಂಬ ಚೆನ್ನಾಗಿ ಹೋಗಿತ್ತು, ನಿಮ್ಮ ಮೇಲೆ ಕತೆ ತುಂಬ ಚೆನ್ನಾಗಿ ಹೋಗಿತ್ತು. ಬಟ್ ಇಲ್ಲಿ ಸ್ವಲ್ಪ ಸ್ಪೇಸ್ ಕಮ್ಮಿ ಆಯಿತು ಅನ್ನಿಸ್ತಾ?
ಇಲ್ಲ, ಇಲ್ಲಿ ಆ್ಯಕ್ಚುಲಿ ನಾನು ಟೆಕ್ನಿಷಿಯನ್ ಆಗಿದ್ದೆ, ಕೊರಿಯೋಗ್ರಾಫರ್ ಆಗಿದ್ದೆ.
ಹ್ಮ್
ಥ್ರೂ ಔಟ್ ಮೂವಿಲಿ ಕೊರಿಯೋಗ್ರಾಫರ್ ಆಗಿದ್ದೆ.
ಹ್ಮ್
ಎಲ್ಲೆಲ್ಲೆಲ್ಲ ದೈವದೆಲ್ಲ ಸೀಕ್ವೆನ್ಸ್ ಬರುತ್ತೋ ಅಲ್ಲೆಲ್ಲ ಕೊರಿಯೋಗ್ರಾಫ್ ಆಗಿ ನಿಂತಿದ್ದೆ.
ಹ್ಮ್
ಸೊ ಇಲ್ಲಿ ಅಂದರೆ ಕತೆ ಆ ರೀತಿ ಇತ್ತು. ಇಲ್ಲಿ ನಾನು ಅಂತಲ್ಲ, ತುಂಬ ಜನ ಆ್ಯಕ್ಚುಲಿ ಇಲ್ಲವೇ ಇಲ್ಲ. ಈಗ ಪ್ರಕಾಶ್ ಅನ್ನೊಂದು ಆ ಸಿನಿಮಾದಲ್ಲಿ ರೋಲ್ ನೋಡಿದ್ರೆ ಒಂದು ಬೇರೆ ರೀತಿ ಇರುತ್ತೆ, ಇದರಲ್ಲಿ ಒಂದು ಬೇರೆ ರೀತಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಖುಷಿ ಏನಂತ ಹೇಳಿದ್ರೆ ನಮ್ಮ ತಂಡ, ನಮ್ಮ ಕುಟುಂಬ ಅದು. ಅಲ್ಲಿ ಚಿಕ್ಕ ರೋಲ್ ಆದರೂ ಸರಿ, ದೊಡ್ಡ ರೋಲ್ ಆದರೂ ಸರಿ, ಇದ್ದರೆ ಸಾಕು ನಮಗೆ
ಹ್ಮ್ ಕರೆಕ್ಟ್ ಕರೆಕ್ಟ್. ಒಟ್ನಲ್ಲಿ ಕೆಲಸ ಮಾಡ್ಬೇಕು ನಾವು.
ಅಷ್ಟೇ.
ಹಾಂ.
ಸೊ ಹಿಂದೆ ಕೆಲಸ ಮಾಡ್ತಾಯಿದ್ವಿ, ಎಲ್ಲ ಎಲ್ಲ ವಿಷಯದಲ್ಲೂ ನಾವೇ ಇದ್ವಿ. ಅದೊಂದು ಖುಷಿ ಇದೆ ನಮಗೆ.
ಹ್ಮ್
ರೋಲ್ ಅದೇನು ಅಂತ ಹೇಳಿದ್ರೆ, ಇನ್ನೊಂದು ಗುರುವನ ಎಲ್ಲರೂ ಒಂದು ಬೇರೆ ರೀತಿ ನೋಡಾಗಿದೆ.
ಹ್ಮ್
ಈಗ ಪ್ರಕಾಶನನ ಒಂದು ಕ್ಯಾರೆಕ್ಟರ್ನ ನೋಡಾಗಿದೆ, ಅದು ಇಲ್ಲಿ ಅದು ಸೇಮ್ ಜರ್ನಿ ಕಂಟಿನ್ಯೂ ಆಗ್ತಿದೆ. ಅವ್ರದ್ದು ಯಾವುದೋ ಒಂದು ನಾವು ಅನ್ಕೋಬೋದು, ಆನ್ಸಿಸ್ಟರ್ಸ್ ಅಂತ ಅನ್ಕೋಬೋದು.
ಹ್ಮ್ ಹ್ಮ್
ಸೊ ಅದೇ ಕ್ಯಾರೆಕ್ಟರ್ ಇಲ್ಲಿ ಪ್ಲೇ ಮಾಡ್ತಿರ್ಬೋದು. ನಂದು ನಾನು ಮಾಡಬೇಕು ಅಂತಿದ್ರೆ ಆ ದೈವದ್ದೇನೋ ಒಂದು ಇರುತ್ತಲ್ಲ, ಅದನ್ನೇ ನಾನು ಮಾಡಬೇಕಾಗುತ್ತೆ.
ಹ್ಮ್ ಕರೆಕ್ಟ್.
ಸೊ ಅದಕ್ಕೆ ಮಾತ್ರ, ಅದಕ್ಕೋಸ್ಕರ ಫಸ್ಟ್ ಮತ್ತು ಎಂಡಲ್ಲಿ ದೈವದ್ದೇನು ದೊಡ್ಡ ಸೀಕ್ವೆನ್ಸ್ ಇದೆ ಅದನ್ನು ಮಾಡಿ
ಸೊ ಅಲ್ಲಿ ಫುಲ್ ಶೇವ್ಡಲ್ಲಿ ಕಾಣಿಸ್ಕೊಂಡಿದ್ರಿ, ಇಲ್ಲಿ ಸ್ವಲ್ಪ ಗಡ್ಡ ಮೀಸೆ ಬಿಟ್ಕೊಂಡಿದ್ದಾರೆ.
ಗಡ್ಡ ಮೈಸೂರು ಬಿಟ್ಕೊಂಡು.
ಎಸ್ ಸರ್, ಈಗ ನೀವು ಕೊರಿಯೋಗ್ರಾಫರ್ ಅಂತೆಲ್ಲ ಹೇಳಿದ್ರಿ, ಇದ್ರಲ್ಲಿ ಕೊರಿಯೋಗ್ರಾಫರ್ ಕೆಲಸ ಮಾಡಿದ್ದೀನಿ ಅಂತ. ಆ್ಯಂಡ್ ಈ ಹಿಂದೆ ನಾವು ನೋಡಿದ್ರೆ ಕ್ಲೈಮ್ಯಾಕ್ಸಲ್ಲಿ ರಾಜ್ ಬಿ ಶೆಟ್ಟಿ ಅವರು ಕೊರಿಯೋಗ್ರಫಿ ಮಾಡಿದ್ರು ಅಂತ ಇತ್ತು. ಸೊ ಇದರಲ್ಲಿ ಯಾಕೆ ರಾಜ್ ಬಿ ಶೆಟ್ಟಿ ಇಲ್ಲ, ನೀವಿದ್ದೀರಾ ಕೊರಿಯೋಗ್ರಫಿ?
ಅಂದರೆ ಸಿ ಅವರು ಅವರು ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ.
ಹ್ಮ್
ಈಗ ನೀವು ನೋಡೋ ಸುಪ್ರಮ್ ಶೋ ಬಂದಿತ್ತು, ಅವ್ರದ್ದು ಒಂದು ಬೇರೆ ಸಿನಿಮಾಗಳು ನಡೀತಾ ಇತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಟೈಮ್ ಅಲ್ಲಿ ಅವರು ಅದ್ರ ವರ್ಕಲ್ಲಿ ಇದ್ದ ಕಾರಣ he couldn't come here.
ಹ್ಮ್ ಹಾಂ ಹಾಂ
But ನಾನು ಅದು ರಾಜ್ ಬಿ ಅವರು ಎಂಡ್ದು ಒಂದು ಕೋಲದ ಏನು ಸೀಕ್ವೆನ್ಸ್ ಇದೆಯಲ್ಲ, ಅದನ್ನು ಅವರು ಅಲ್ಲಿ ಬಂದು ಮಾಡಿಕೊಟ್ಟಿದ್ರು.
ಹ್ಮ್
ಬಟ್ ಅದಕ್ಕೆ ಅದ್ರದ್ದೇನು ನರ್ತನ ಇದೆಲ್ಲ ಇದೆಯಲ್ಲ, ಅದನ್ನೆಲ್ಲ ರಿಷಭನಾಗ ನಾನೇ ಹೇಳ್ಕೊಟ್ಟಿದ್ದೆ ಹಳೆ ಟೈಮಲ್ಲಿ ಕೂಡ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಈಸಿ ಆಗಿತ್ತು ನನಗೆ ಈ ಸರಿ ಕೊರಿಯೋಗ್ರಾಫ್ ಮಾಡೋಕ್ಕೆ.
ಓಕೆ.
ಎಂಡ್ದು ಏನು ಕೋಲದ್ದೇನು ಸೀಕ್ವೆನ್ಸ್ ಇದೆ ಅದೆಲ್ಲ ಮಾಡೋಕ್ಕೆ.
ಹ್ಮ್
ಬಟ್ ಅದಕ್ಕಿಂತ ಮುಂಚೆ ಗುಳಿಗಂದು ಏನೆಲ್ಲ ಸೀಕ್ವೆನ್ಸ್ ಬರುತ್ತೆ, ಫೈಟ್ ಸೀಕ್ವೆನ್ಸಲ್ಲಿ ಅಲ್ಲಿ ನಿಂತ್ಕೊಳ್ಳೋ ಗೆಸ್ಚರ್ ಆಗಿರಲಿ, ಮತ್ತು ಎಂಡಲ್ಲಿ ಚಾಮುಂಡಿದೇನು ಸೀಕ್ವೆನ್ಸ್ ಬರುತ್ತೆ, ಅಲ್ಲಿರುವಂಥ ಗೆಸ್ಚರ್ಗಳು, ಅದನ್ನೆಲ್ಲ ಒಂದು ಟೀಮ್ ವರ್ಕಾಗಿ ನಾನು ನಿಂತ್ಕೊಂಡು ಈ ಸರಿ ಮಾಡಿರೋದು.
ಹ್ಮ್ ಓ ನೈಸ್ ನೈಸ್ ಸರ್, ಇದ್ರ ಬಗ್ಗೆ ಕಂಟಿನ್ಯೂ ಮಾಡ್ತೀನಿ. ಇದಕ್ಕೂ ಮುಂಚೆ ಒಂದು ಕನ್ಫ್ಯೂಷನ್ ಇದೆ ಜನರಲ್ಲಿ. ಸೊ ಅದೇನು ಅಂತ ಅಂದರೆ, ಈಗ ಹಿಂದಿನ ಸಿನಿಮಾದಲ್ಲಿ ಅವ್ರು ಬಂದರು ಕೊರಿಯೋಗ್ರಾಫರ್ ಮಾಡಿದ್ರು, ಈ ಸಿನಿಮಾದಲ್ಲಿ ಇಲ್ಲ, ಈ ಸಿನಿಮಾದಲ್ಲಿ ಯಾವುದೇ ರೀತಿಯಾಗಿ ಅವ್ರು ಕಾಣಿಸ್ಕೊಂಡಿಲ್ಲ ಇಲ್ಲ ಅಂತ. ಸೊ ಹಂಗಾಗಿ ಜನರಲ್ಲಿ ಏನಿದೆ ಅಂತಂದರೆ, ಈ RRR ಅಂತ ಈಗ ಆಲ್ರೆಡಿ ಆಗೋಗಿರೋದ್ರಿಂದ ಎಲ್ಲೋ ಸಣ್ಣ ಒಡಕ್ ಮೂಡ್ಬಿಟ್ಟಿದೆ ಅನ್ನೋ ಒಂದಷ್ಟು ಮಾತುಗಳು ಆಡ್ತಿದ್ದಾರೆ.
ಇಲ್ಲ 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 ಇಲ್ಲ
ಸೊ ಒಂದು ಕ್ಲಾರಿಟಿ ಕೊಡೋದಾದ್ರೆ ಸರ್.
ಇಲ್ಲ ಇಲ್ಲ, ಆ ಥರ ಏನೂ ಆಗಲಿಲ್ಲ. They are good friends ಈಗಲೂ ಕೂಡ, ಏನೂ ಅದರಲ್ಲಿ ಏನೂ ಸಮಸ್ಯೆಗಳಿಲ್ಲ. ಏನು ಅಂತ ಹೇಳಿದ್ರೆ, ಇಬ್ಬರು ದೊಡ್ಡ ಸ್ಟಾರ್ಟಿಂಗಲ್ಲಿ ಇದ್ದಾಗ ಅವರೊಂದು ಪೀಕಪ್ ಬಂದಿದ್ದರು.
ಹ್ಮ್
ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ರಕ್ಷಿತನ ಎಲ್ಲಿದ್ದಾರೆ, US ಅಲ್ಲಿ ಕುತ್ಕೊಂಡು ನೆಕ್ಸ್ಟ್ ಸ್ಕ್ರಿಪ್ಟ್ ಬಗ್ಗೆ ಮಾಡ್ತಾ ಇದ್ದಾರೆ. ರಿಷಭನ್ನ ಅವರೊಂದು ಪೇಸ್ ಲೈನಲ್ಲಿ ಹೋಗ್ತಾ ಇದ್ದಾರೆ, ರಾಜವನ್ನು ಅವರೊಂದು ಪೇಸ್ ಲೈನಲ್ಲಿ ಹೋಗ್ತಾ ಇದ್ದಾರೆ.
ಹ್ಮ್
ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಒಡನಾಟಗಳು ನಿಮಗೆ ಜಾಸ್ತಿ ಪ್ರೊಫೆಷ್ನಲಿ ನಮ್ಮ ಕೆಲಸದಲ್ಲಿದ್ದಾಗ ನಮಗೆ ಸಿಗೋದು ಎಲ್ಲ ಕಷ್ಟ ಆಗ್ಬಿಡುತ್ತಲ್ಲ.
ಹ್ಮ್ ಹ್ಮ್
ಆ ಟೈಮಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, it was Kantara was a new thing.
ಹ್ಮ್
ರಾಜನ ಆವಾಗ ಒಂದು ಟೋಬಿ ಏನೋ ಒಂದು ಆ ಥರ ಏನೋ ಸಿನಿಮಾ ಮಾಡ್ತಾಯಿದ್ರು. ನಾವು he has grown big. ಇಬ್ಬರು ಒಂದು ಮೂರು ಲೆವೆಲಲ್ಲೂ ದೊಡ್ಡ ದೊಡ್ಡ ಸ್ಟಾರ್ಗಳಾಗ್ಬಿಟ್ಟಿದ್ದಾರೆ. ಸೊ it's like ಅವ್ರವ್ರದ್ದೇ ಒಂದು ಕೆಲಸಗಳಿರುತ್ತಲ್ಲ, ಆ ಕಾರಣ ಇರ್ಬೋದು ಅಷ್ಟೇ, ಬೇರೆ ಬೇರೆ ಏನೂ ಇರಲಿಕ್ಕಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ನಾವು ಎಲ್ಲರೂ ನೋಡ್ತಾ ಇರೋರಲ್ಲ.
ಹ್ಮ್ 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 ಹ್ಮ್.
So there is nothing like that
so ಆ ಥರ ಏನೂ ಇಲ್ಲ. ಸೊ ಒಂದಷ್ಟು ಏನೇನೇ ಸ್ವಲ್ಪ ಮೆಸೇಜು ಅದರ ಕಮೆಂಟ್ಗಳೆಲ್ಲ ಮಾಡೋರಿಗೆ ಒಂದು ಕ್ಲಾರಿಟಿ ಅಂತ ಹೇಳ್ಬೋಣ.
ಅಷ್ಟೇ.
ಎಸ್ ಸರ್.